ಹಾಯ್ ಹಲೋ ನಮಸ್ಕಾರ, welcome to EZeats YouTube channel. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ರಾಗಿ ಮುದ್ದೆನ ಹೇಗೆ ಮಾಡೋದು ಅಂತ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಅಪ್ಡೇಟ್ ಆಗುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಎರಡು ಲೋಟ ಆಗುವಷ್ಟು ನೀರು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಳುಪ್ಪು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಎರಡು ಸ್ಪೂನು ಅಥವಾ ಒಂದು ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನ ನೀರು ಹಾಕೊಂಡಾಗಲೇ ಹಾಕ್ಕೊಳ್ಳಿ. ನೋಡಿ, ಈ ಥರ ಫುಲ್ಲು ಕುದಿ ಬರುತ್ತೆ. ಕುದಿ ಅಂದರೆ ಫುಲ್ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಬಿಟ್ಬಿಡಿ ಅದನ್ನು. ಈ ಥರ ಒಂದು ಹಿಟ್ಟಿನ ಕೋಲಲ್ಲಿ ತಿರ್ಕೊಡ್ತಾ ಬಿಡಿ, ಕುದಿ ಚೆನ್ನಾಗಿ ಕುದಿಬೇಕು. ನೀವು ಬೇಕಾದರೆ ಹಿಟ್ಟಿನ ಕೋಲಿಲ್ಲ ಅಂದರೆ ಚಪಾತಿ ಅರಿತೀವಲ್ಲ ಅದೇ ಕೋಲನ್ನ ಯೂಸ್ ಮಾಡ್ಬೋದು. ನಾನು ಕೂಡ ಅದನ್ನೇ ಯೂಸ್ ಮಾಡ್ತಿರೋದು. ನಾನಿಲ್ಲಿ ಒಂದೂವರೆ ಕಪ್ಪಾಗುವಷ್ಟು ರಾಗಿ ಹಿಟ್ಟನ್ನ ತಗೊಂಡು ನೋಡಿ ಈ ಥರ ಕ್ಲೀನಾಗಿ ಕೈ ಬಿಡ್ದಂಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಬರಬಾರ್ದು, ಇಲ್ಲ ಅಂದರೆ ಗಂಟು ಬಂದುಬಿಡುತ್ತೆ. ನೋಡಿ ಇಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಈ ಥರ ಎಲ್ಲ ಇದು ಮಾಡಾದಮೇಲೆ ಮದ್ ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಅದನ್ನು ಸ್ವಲ್ಪ ಮಧ್ಯದಲ್ಲಿ ಒಂದು ಗೋ ತೂತ ಮಾಡಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನೋಡಿ ಈ ಥರ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸು ಚೆನ್ನಾಗಿ ಕುದಿಬೇಕು. ಇಲ್ಲಾಂದರೆ ಟೆನ್ ಮಿನಿಟ್ಸೇ ಬಿಡಿ, ನೋ ಪ್ರಾಬ್ಲಮ್. ನೋಡಿ ಈ ಥರ ಕ್ಲೀನಾಗಿ ಆದಮೇಲೆ ಅರಳಿರುತ್ತೆ, ಚೆನ್ನಾಗಿ ಅರಳಿರುತ್ತೆ. ನೋಡಿ ಈ ಥರ ತಣ್ಣಗೆ ನೀರಲ್ಲಿ ಕೈ ಎತ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡು ನಾವು ಮುದ್ದೆ ಮಾಡ್ಕೋಬೋದು. ಮುದ್ದೆ ಮಾಡೋದು very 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 simple and ತುಂಬ ಈಸಿ ಆ್ಯಂಡ್ ತುಂಬ ಹೈ ಪ್ರೋಟೀನ್ ಆಗಿರೋ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ನಾನು ಇಲ್ಲಿ ನಾಲ್ಕು ಮುದ್ದೆ ಆಗುವಷ್ಟು ಮಾಡ್ತಾಯಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಬೇಕು ಅಂದರೆ ಒನ್ ಟು ಡಬಲ್ ಹಾಕ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಮುದ್ದೆ ಆಗುವಷ್ಟು ಹೇಳಿದ್ದೀನಿ. ನೋಡಿ ನಿಮಗೆ ಎಂಟು ಬೇಕು ಅಂದರೆ ಒನ್ ಟು ಡಬಲ್ ಹಾಕ್ಕೊಳ್ಳಿ, ಅಥವಾ ಕಡಿಮೆ ಬೇಕು ಅಂದರೆ ಆಫ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ರಾಗಿ ಮುದ್ದೆನ ಜೊತೆ ಮಜ್ಜಿಗೆ ಹುಳಿನ ಹಾಕ್ಕೊಂಡಿದ್ದೀನಿ. ನಿಮಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ನಾನು ಆ ರೆಸಿಪಿ ಮಾಡಿ ಹಾಕ್ತೀನಿ. ಇದಕ್ಕೆ ನಾನಿಲ್ಲಿ ಚಿಕನ್ ಫ್ರೈನ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ್ದಾದ್ರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಡೆಫಿನೆಟ್ಲಿ I try ಮಾಡ್ತೀನಿ. ಆ್ಯಂಡ್ ನನ್ನ ಚಾನಲ್ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Please subscribe.